ಎಲ್ಲೆಲ್ಲಿ ಕರ್ಕೊಂಡ್ ಹೋಗ್ತೀರಿ ಇನ್ನ?
ಏನ್ ನೋಡ್ಬೇಕಲ್ಲ,
ಏನ್ ನೋಡ್ತೀಯ? ಏನ್ ಮುಂಜಾನೆಯಿಂದ ಏನು ತಿಂದಿಲ್ಲ ಏನಿಲ್ಲ, ಹಸು ಆಗ್ಯದ ನನಗ.
ಇಲ್ಲೇ ನೋಡಮ್ಮ, ಅಲ್ಲಿ ಅಲ್ಲಿ ಯಾರ ಕೂತಾರ ಅಲ್ಲಿ ಕೇಳೋಮು.
ಯಪ್ಪ ನೋಡು, ಯಾರು ಕೂತಾರ ಅವ್ರು ಕೂತಾರ ಇವ್ರು ಕೂತಾರ ಅಂತ ಹೆಂಗಸೂರ್ ಮಾತಾಡ್ಸಕ್ ಹೋಗ್ಬೇಡ. ನನಗೆ ಹೆಂಗಸೂರ್ ಅಂದ್ರೆ ಅಲರ್ಜಿ ನೋಡು. ನೀ ಹೆಂಗಸೂರ್ ಜಡಿ ಮಾತಾಡ್ಬೇಡ, ಹೆಂಗಸೂರ್ ಜಡಿ ಯಾವಾರ ಮಾಡ್ಬೇಡ. ಗಂಡಸೂರ್ ಕೇಳು, ಗಂಡ್ ಮಕ್ಳು ಕೇಳು, ಅವ್ರ ಮನ್ಯಾಗ ಗಂಡ್ ಮಕ್ಳು ಹೆಣ್ಮಕ್ಳು ಇರ್ತಾರಲ್ಲ ಅಂತವ್ರು ಕೇಳು, ನಡಿತೈತಿ.
ಕೇಳೋಮ ಅಲ್ಲಿ ಯಾರ ಕೇರ್ಲಾಕಲ್ಲ, ನಾ ಏನ್ ಮಾಡ್ತೀನಿ ಅವ್ರನ್ನ?
ಅವ್ರ ನೀ ಏನು ಮಾಡಲ್ಲ, ಅವ್ರ ನಿಂಗೆ ಏನಾರ ಮಾಡ್ರಿ ಅಂತ ಚಿಂತೆ ಐತದ ನನಗ.
ಹೋ, ಇಂಥ ಸಂಶಯದಾಗೆ ಸಾಯ್ಬಾರ್ದು ಹೇಳಾಕತ್ತೀನಿ ನಾನು.
ಸಂಶಯ ಮಾಡತ್ತಿಲ್ಲ ನಾ, ಸಂಶಯ ಮಾಡತ್ತಿಲ್ಲ ನಿಂಗ್ ಗೊತ್ತಾತೇನ? ಹೆಣ್ಮಕ್ಳು ಕೇಳ್ಬೇಡ, ಅವ್ರ ಕಡೆಯಿಂದ ಹೊಡ್ಸ್ಕೊಂಡ್ ಮನೆಗೆ ಹೋಗೋದಾಗ್ತೈತ ಅಂತ ಹೇಳತ್ತೀನ.
ಅವ್ರ್ಯಾಕ ನಮ್ಗೆ ಹೊಡಿತಾರ ತಿಂಡಿ ಏನೋ ಅವ್ರ ಮೈಯಂದು.
ಹಿಂಗ್ ಹಿಂಗ್ ಮಾತಾಡ್ತಿ ನೋಡು, ಅದಕ್ಕೆ ಹೇಳತ್ತೀನ. ನೀ ಕಂಡಾರ್ ಜೊತೆ ಜಗಳ ಮಾಡ್ತಿ, ಕಂಡಾರ್ ಜೊತೆ ಜಗಳ ಮಾಡ್ತಿ.
ಈ ಕಡೆ ಬಾ, ಗಾಡಿಗಳ ಬೇಸೂರ್ ಹೊಂಟಾವು ಅವ್ರು.
ಇರ್ಲಿ ಬಿಡು, ಹೊಡ್ಕೊಂಡ್ ಹೋರ್ ಹೋಗಾತತ್. ಪ್ಲಾಟಿನ್ ಕನಸು ಸತ್ತೆ ತಗೊಂಡ್ ಹೋಗ್ಬಿಡ್ತೀನಿ.
ಓ
ಒಂದ್ ಒಂದ್ ನೆಟ್ಗೆ ಒಂದ್ ಬಿಜಾಪುರದ ಪ್ಲಾಟ್ ಕೊಡ್ಸಕ್ ಆಗವಲ್ ನಿನಗೆ, ಇನ್ನ ಏನ್ ಕೊಡಿಸ್ತಿ ನನಗ್ ನೀ?
ನೋಡಮ್ಮ ಅಲ್ಲಿ, ನೋಡಮ್ಮ ಅಲ್ಲಿ ಯಾರ್ಯಾರು ಕೇಳೋಮ.
ಯಾರಿಗ್ ಕೇಳ್ತಿ? ಇನ್ನೇನ್ ಏನ್ ಪ್ಲಾಟ್ ಕೊಡ್ಸು ಲೆಕ್ಕದಾಗಿಲ್ಲ, ನೀ ತಾಟ್ ಕೊಟ್ಟು ನನಗೆ ಎಲ್ಲ ಗುಡ್ಡಕ್ಕ ಕಳಿಸ್ತೀನಿ, ಗೊತ್ತಾಗೈತ್ ನನಗ.
ಕುಂದ್ರು
ಎದಕ್ ಕುಂದ್ರಲಿ ನೋಡ್, ಹೇಳತ್ತೀನಿ ಕೇಳ. ಇವತ್ ಏನ್ರ ಪ್ಲಾಟ್ ತಗೋಲಿಲ್ಲ ಅಂದ್ರಿ ನಾ ಮಾತ್ರ ತಾರ್ ತಗೋ ಅಂತ ಹೇಳ್ತೀನಿ ನೋಡ್ ಮಹೇಂದ್ರ.
ಗಾಡಿ ಅದೊಂದು ಬಾಕಿ ಉಳ್ದೈತೆ ನಿನಗ ನೋಡು.
ಹೌದು, ಬೇಕ್ ನಮಗ ಅದ.
ಗಾಡಿ ಒಂದ್ ಚಾಲು ಆಗೈತಿ. ಏನ್ ಏ ಏನ್ ಐತಿ ಇಲ್ಲೇ ಹಚ್ತೀನಿ ಗಾಡಿ.
ಇಲ್ಲೇ ಹಚ್ಚು, ಹ್ಯಾಂಡಲ್ ಲಾಕ್ ಮಾಡು, ಕಲ್ಲಿಡು ಹಿಂದ ಮುಂದ ಯಾರ ಉಳಿಸ್ಕೊಂಡ್ ಹೋದ್ಗಿದಾರ.
ಹಾ, ಸರ್ಪಳಿ ತರಬೇಕಲ್ಲ ಒಂದು.
ತಂದಿದ್ಯಾ ಅಲ್ಲಿ ಕತ್ಕೊಂಡ್ ಬರ್ಬೇಕಿಲ್ಲ, ನಾಯಿ ಕಟ್ಟಿ ಬಂದೇನೋ.
ಹೋ, ಹ್ಯಾಂಡ್ಲಾಕ್ ಮಾಡೀನಿ, ಯಾವ ಐತನ ಗಾಡಿ.
ಏನ್ ಯಾವ ಐತನ್ ಗಾಡಿ ನೋಡ. ಹೇಳತ್ತೀನಿ, ಇವತ್ ಪ್ಲಾಟ್ ಕೊಡಿಸ್ಲಿಲ್ಲ ಅಂದ್ರೆ ಒಟ್ಟ ಮನ್ಯಾಗ ಊಟನ ಮಾಡಂಗಿಲ್ಲನ.
ಹೋಗಂಬಾ ನೋಡಮ್.
ನನ್ನ ಹೆಸರಿಗೆ ಕೊಡಿಸ್ಬೇಕು.
ಯಾಕ ನನ್ನ ಹೆಸ್ರಿಗೆ ಬೇಡ ಏನ?
ಇಲ್ಲ, ನನ್ನ ಹೆಸರಿಗೆ ಬೇಕು. ಎಟ್ ದೊಡ್ಡ ತೋತಿ ಹೇಳ.
ಅಲ್ಲಿ ಹೋಗಮ್ಮು, ಎಲ್ಲಾರ ಏನಾರ ಅದಾವ ನೋಡಮ್ಮ. ಅವು
ಹೋಗೋದ್ ಬೇಡ, ಮೊದಲ್ ನೀ ಎಟ್ಟರಿಂದ ಎಟ್ ಕೊಡಿಸ್ತಿ? ಅದೇನೋ ಇಟ್ಟ ಇಟ್ಟ ಇರ್ತೈತಂತ್ಲ.
ಗುಂಟೆ ಎಲ್ಲ ಇರ್ತಾವ
ಹಾ, ಅದೇ ಎಟ್ ಗುಂಟೆ ಕೊಡಿಸ್ತಿ?
ನೋಡಮ್ಮ. ಎಷ್ಟ್ ಗುಂಟೆ ಸಿಗ್ತೈತಿ ಅದೇನು ಇದು ಏನೋ ಕಾಯಿಪಲ್ಲೆ ಬಜಾರ್ನ?
ಒಟ್ ನನ್ನ ಹೆಸರಿಗೇನ 10 ಗುಂಟೆ ತಗೊಂಡ್ಬಿಡು.
ಹಾ
ಯಾಕ ಹಂಗ್ಯಾಕ?
ಬಾ ಶರಣೈತಿ ಬಾ. ಸಕ್ಕಲ್ ಐತಿ,
ಕಣ್ಣದ ನನ್ನನು.
ಅದ್ರ ಮೇಲೆ ಜಿಗ ಜಿಗದ್ ಹೊಂಟಿ ಅಲ್ಲ.
ನೀನೇ ಏನಾರ ಇಟ್ಟಿರ್ಬೇಕಂದ್ರ ನಮ್ ಬರೋ ಮುಂದೆ
ಓ ಕನಸು ಬಿದ್ದಿತ್ತು.
ಬಿದ್ದ ಕಾಲ್ ಮುರ್ಕೋಲಿ, ಹಲ್ಲು ಮುರ್ಕೋಲಿ.
ಹಾ ವಾ ವಾ ವಾ, ಏನ ತೆಗದಿ ಗೊತ್ತ
ಮಾಡ್ಕೊಂತ ಇದೇನ ಸುಡ್ಗಾಡ್ ಗಟ್ಟಿ ಕರ್ಕೊಂಬಂದ
ನೋಡಿ. ಹಾ ಕೃಷಿ ಕುಂದರ್ಸ್ಯಾರ ಅಂದ್ರ ಇಲ್ಲಿ ಕರೆಂಟ್ ಕರೆಕ್ಟ್ ಆಗಿ ಬರ್ತೈತಿ.
ಕರೆ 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 ಬರ್ದು ಇರು.
ಹಾ ಮತ್ತೆ ಪ್ಲಾಟ್ ಏನ್ ಇರ್ತಾವ
ಗಟ್ಟಿ ಕರ್ಕೊಂಬಂದಾಗಿಲ್ಲ ಏನು? ಮೈ ನನ್ನ ಪ್ಲಾಟ್ ಆಕೆ ಏನ ಹೆಣ್ಮಗಳು ಏನ್ ಕರಿ ಮಗ್ಯಾನ ಅದು ಮನೆ ಕಾಲದಕ್ಕೆ ಬದಾಮಿ ಮಗ್ಯಾನ.
ಅಲ್ಲಿ ಅಲ್ಲಿ ಹೆಣ್ಮಗಳು ಯಾರೋ ಬರ್ತಾರ ಕೇಳು. ಏ ಹೆಣ್ಮಗಳು
ಅವ್ವಾ, 5 ಎಕರೆ ಒಳಗ 100 ಮನಿ ಪ್ಲಾಟ್ ಒಳಗ ನಾ ಒಬ್ಬಕನ ಮನಿ ಕಟ್ಟಿನಿ. ಅದ್ರಾಗ ಕದ ಹಾಕಿದ್ರ ತುಡುಗ್ರು ಬರ್ತಾರಂತೇಳಿ ಶೆಟ್ರಸ್ ಹಾಕ್ಸಿನಿ. ಯಾರು ಬರ್ತಾರ ಬರ್ಲಿ ನೋಡೋಣ. ನನ್ನ ಮಗ್ಳು ಹೆಂಗಿದ್ದು ಬಾಳೆ ಮಾಡ್ತ ನಾನು ನೋಡ್ತೀನಿ. ಮನಿ ಹೆಂಗ ಕಟ್ಸಿನಿ, ತಿಂಡಿ ತಿಂಡಿಲೇ ಕಟ್ಸಿ. ಅಬ್ಬಬ್ಬ, ಈಚೆ ಕಡೆ ಯಾವ್ದೋ ಒಂದು ಜನ್ಮದ ಜೋಡಿ ಬರತೈತಿ. ಒಂದು ಬೆಳಕಿ ಒಂದು ಪಾರಿವಾಳ. ಹಾ ಬಂದ್ರ ನೀವ್ರು.
ಇವ್ರ ಆಂಟಿಯರ.
ನಮಸ್ಕಾರ ರೀ ಆಂಟಿ ಅವ್ರ.
ಆಂಟಿ ಅನ್ನಬಾಡ್ರಿ,
ಮತ್ತೇನ ಗಂಟ್ ಇದು ಆಂಟಿ ಅಂತ ಮತ್ತೇನ್ ಅನ್ಬೇಕ್ರಿ ನಿಮಗ? ಕುಂದ್ರಿ.
ಅಕ್ಕಾರ ಅನ್ನು.
ಅಕ್ಕ ಚಿಗವ ಅಂತೀನಿ. ಏನ್ ದೂರ ಐತಿರದು?
ರೀ ಕುರ್ಚಿ ತರೋದಿತ್ರಿ.
ಹಾ,
ಸೋಫಾ ತರ್ತಿದ್ನಲ್ಲ ಯಾಕ?
ಇಲ್ಲಿ ತೋರಿ, ಅಡ್ಜಸ್ಟ್ ಮಾಡ್ಕೊಂಡ್
ಅಡ್ಜಸ್ಟ್ ಮಾಡಕ.
ಇದು ಕುರ್ಚಿ ಹೊಡ್ಕೊಂಡ್ ಬರ್ತಾರ ನೋ.
ಓಯ್ ಓಯ್, ಇದು ಮನಿ ಅಲ್ಲ, ಎದಕ್ ಬಂದಿರಿ ಹೇಳ್ರಿ.
ಕುಂದ್ರಾಕ್ ಬರಲ್ರಿ ನಂಗ.
ಇಲ್ಲಿ ನಾವು ಪ್ಲಾಟ್ ತಗೋಬೇಕಂತ ಬಂದಿದೇವ್ರಿ.
ಯಪ್ಪ,
ಮೂರ್ರಿ ಮೂರ್ರಿ
ಒಂದ್ ಮೂರ್ ಪ್ಲಾಟ್ ತಗೋಬೇಕಂತ ಬಂದೇವಿ.
ಯೇಸು
ಒಂದ್ ಮೂರ್
ಮೂರ್ರಿ ಅಂದ್ರ ನನ್ ಗಂಡಗೊಂದ್ರಿ, ನಂಗೊಂದ್ರಿ, ಮತ್ ಹಿಂಗ ಬಂದವ್ರಿಗೆ ಹೋದವ್ರಿಗೆ ಇರಾಕ್ ಒಂದ್ರಿ.
3 ವಾ ಅಂದ್ರೆ 9 9 ದೆವ್ವ.
ಹಾ ರೀ.
ಇಲ್ಲ
ಏ ಹಾ,
ಒಂದು ಮನಿ, ಒಂದು ಮನಿ ಒಳಗ 3 ದೆವ್ವ.
ಅಯ್ಯೋ
2 ಮನಿ ಕುಡಿಸಿದ್ರೆ 6 ದೆವ್ವ.
ನೋಡ್ ಬಂದ್ರಿ. ಏನ್ ಹೇಳತ್ತೀರಿ? ಏನ್ ಐತಿಲ್ಲ?
ಅಯ್ಯೋ ತಮ್ಮ, ನಿನಗ್ ಗೊತ್ತಿಲ್ಲ, ಬಾಳ ಕೆಟ್ಟೈತಿ ಇಲ್ಲಿ.
ಹಾ, ಮತ್ ನೀವ್ ಹೆಂಗ್ ಮನಿ ಕಟ್ರಿ ಇಲ್ಲಿ?
ಒಂದ್ ಹೆಣ್ಣು ದೇವರು ತಕ ತಕ ಕುಣಿತೈತಿ.
ನಿಮಗೆ
ಅದ್ ಹೆಂಗ್ ಡ್ಯಾನ್ಸ್ ಮಾಡ್ತಾವ ಅಂತ ಹೇಳ್ರ, ಹೇಳಿ ತೋರಿಸಿಲ್ರ.
ಹಾ, ತೋರ್ಸ್ರಿ.
ಇಂಚರವೇ ಇಂಚರವೇ ಚೆಲ್ಲಿದ ಚಲುವನ ಕಚಗುಳಿ ಇಂಚರವೇ ಇಂಚರವೇ ಚೆಲ್ಲಿದ ಚಲುವ ಹಿಂಗ ಮಾಡ್ತಾವ್ರಿ.
ಹಾ,
ಮತ್ ಹಿಂಗ್ ಮಾಡತ್ತೆ,
ಅಯ್ಯವ್ವ,
ಅವ್ರಕ್ಕಿಂತ ಡೇಂಜರ್ ನೀವೇ ಮಾಡಾಕತ್ತೀರಲ್ಲ.
ಮತ್ ಹಿಂಗ್ ಮಾಡತ್ರಿ. ಇಂದು ಬಾನಿಗೆಲ್ಲ ಹಬ್ಬ
ಹಾ ಹಾ,
ಮತ್ತ ಯಾವ್ದಾರ ಹೆಣ್ಣು ದೆವ್ವ ನೋಡ್ತಾನ, ಗಂಡ ದೆವ್ವ ಏನಂತ ಅಡ್ಕೋತೆ
ಹಿಂಗ ಅಂತಿರ್ಬೇಕದು. ಏನ ಪಿಗರ ಇದು, ಏನ ಪಿಗರ, ಮಾರಿಗೆ ಹಚ್ಚಾಳ ಯಾವ ಪೌಡರ.
ಹಂಗಂತನಲ್ರಿ ಅದು.
ಹಾ ರೀ,
ಗಂಡ ದೆವ್ವ ಹೆಣ್ಣು ದೆವ್ವ ನೋಡಿತಾನ ಹಿಂಗಂತೈತ್ರಿ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಜಗ್ನಕ್ ಜಗ್ನಕ್ ನಮ್ಮ ಮದುವೆ ಸೆಟ್ಟಾಯ್ತಿ ಗಬೆ ಗಬ್ಬ ಅಂತೈತ್ರಿ.
ನನಗೊಂದು ವಿಷಯ ಗೊತ್ತಾಗಲ್ರಿ.
ಹೊಯ್ಕೋರಿ ಹೊಯ್ಕೋರಿ ಅಂತ ಹೇಳಂತದ.
ಅಂದ್ರ
ಇವ್ ದೆವ್ವಗಳು ಹಿಂಗೆ ಡ್ಯಾನ್ಸ್ ಮಾಡ್ತಾವೇನ್ರಿ?
ಏ ಮಾಡ್ತಾವ್ರಿ ಆ ಶಟ್ರಸ್ ಕಿಂಡ್ಯಾಗ ಹಾಕಿ.
ನೀವು ಚಟ್ರ ಕೆಳಗ್ ಹೋಗಿ ಮಾಡಿರ್ಬೇಕಲ್ಲ ದೆವ್ವ ಜೋಡಿ ಡ್ಯಾನ್ಸ್.
ಏ ಇಲ್ರಿ, ಇಲ್ಲಿ ಇಲ್ಲೆಲ್ಲಾ ಹೊರಗ್ ಮಾಡ್ತಾವ್ರಿ. ನಾ ಇಲ್ಲಿ ಒಳಗ್ ಹೋಗಿ ಹಿಂಗ್ ಬಗ್ಗಿ ಇಲ್ಲೆಲ್ಲಾ ನೋಡ್ತಿರ್ತೀನ್ರಿ ನಾ.
ಬರೇ ಬಗ್ಗೆ ನೋಡು ಚಟನೆ ಇದ್ದಂಗ ಐತಿ ಈಗ.
ಏ ಇದೊಂದ್ ಮಾತ್ರಿ ಮತ್ತ ಇಲ್ಲೆಲ್ಲರ ಜಾಗ ಹಿಡಿಬ್ಯಾಡ್ರಿ ನೀವು, ಹೇಳ್ತೀನಿ. ಹೋಗಬಾರ್ದ ಹೊಕ್ಕತ್ತಂದ್ರ ಮತ್ತೆ ಬ್ಯಾರೇನ ಮಾಡತ್ತೀನಿ ನಿಮ್ಮದು.
ರೀ. ನಾ ಈ ಪ್ಲಾಟ್ ಬಾಜುಕೆ ಇಡೀನು, ಈ ಕಂಟಿ ಇರ್ತಾಳ, ನಮಗ್ ಧೈರ್ಯ ಇರ್ತೈತಿ.
ಏ ಇಲ್ಲ ನಾ ಇರಂಗಿಲ್ರಿ.
ಹಾ,
ಹಾ ಮತ್ತೆ ಇದು
ಅಂದ್ರ ಬ್ಯಾರೆದವ್ರ ತಗೊಂಬಂದ್ ಇಡ್ತೀನ್ರಿ.
ಬ್ಯಾರೆದವ್ರಿಗೆ ಬಾಡಿಗೆ ಇಡ್ತೀರೇನ್ರಿ?
ಒಟ್ಟು ಇರ್ತಾರಲ್ಲ, ಒಟ್ಟು ಯಾರೇ ಇಲ್ಲಿ ಯಾರು ಒಟ್ಟು ಮನುಷ್ಯರು ಇರ್ತಾರಲ್ಲ ಸಾಕು.
ಅರಿ ಅವ್ರಿಗೆ ದೆವ್ ಬಡ್ಕೊಂಡೈತಿ, ಅವ್ರು ಇಲ್ಲೇ ತಂದು ಇಡ್ತೀನ್ರಿ. ಅಂದ್ರ ದೇವಿನ ಜೊತೆ ದೇವ್ ಕೊಟ್ಟು ಅಂದ್ರ ನೀವು ದೇವ್ ಹಾಕಿನ ಅಂದ್ರ ಇರ್ರಿ.
ಏ ಏ ಇದೇನು ಕೇಳ್ತೀಯ ಅಲ್ಲಿ ಮತ್ತೆ ಮುಂದಿನ ಪ್ಲಾಟಿಗೆ ಅಲ್ಲಿ ಹೋಗ್ತೇವೆ ನಾವು.
ಏ ಆ ತಮ್ಮನ್ ಇತ್ತ ನೋಡ, ತಮ್ಮನ್ ಕೇಳುನದ.
ಹಾ
ಹಾ ಹೋರಿ.
ಅದ್ ಕೇಳು ಬಾ.
ಹಾ ಅಂಟಿರಿ, ಹೊಳ್ಳಿ ಬರ್ತೀರಿ, ಇಲ್ಲೇ ಇರ್ರಿ.
ಹಾ ಹಾ ಹಾ
ಏನ್ ಕೆಟ್ಟ ಮಳ್ಳಿದು ಹುಚ್ಚು,
ಸುಮ್ಮ ದೆವ್ವದು ಅನ್ನತಾರ ಬಿಡವ್ರ.
ಏ ಕರಿಯಾಗ್ರು ರೀ ದೇವ್ ಅದಾವ್ರಿಪ್ಪ.
ಆದ್ರೂ ಹೇಳಾಕ್ ಬರ್ಲೋ ಮರ.
ಏ ನಾವ್ ಕರೆ ಅಂದ್ರ ನಾವ್ ದೆವ್ ಜೋಡಿನ ಮಾತಾಡತ್ತೇವ ನೋಡ್ ಮತ್ತ.
ಮನಿ ರಾತ್ರಿ ಅಲ್ರಿ, ಮನಿ ಗಂಡ ದೇವ್ರಿ ನನ್ನ ಪಡಿ ಕ್ಯಾರೆ ಹೊಡಂಗ್ ಬಡ್ದೈತಿ.
ರೇ ಪಡಿಕಡೆ ಹಾರಾಡ್ತಾವ ನಿಂದ್ರಾಗ. ಅಲ್ಲಿ ಆ ಹುಡುಗ ಕೇಳಮ್ಮ, ಅವನಿಗೆ ಎಲ್ಲ ಗೊತ್ತಿರ್ತಾವ. ಇವಕನ್ ಹುಚ್ಚಿ.
ಇಲ್ಲ ಇಲ್ಲ, ನೀ ಇಲ್ಲ, ನಾನ ನಿಂದಿರ್ತಾನೆ, ನೀವಿಬ್ರು ಹೋಗಿ ಕೇಳ್ಕೊಂಬರ್ರಿ.
ಹಾ
ನಂಗೆ ಯಾಕ ಅಂಜಿಕ್ ಬರತೈತಿ.
ನೀವಿಬ್ರು ಅವ್ರ ನಾನೇ ನಿಂದಿರ್ತೀನಿ.
ಏ ತಾಗಿನ ಪ್ಲಾಟಿಗೆ ಹೋರಲ್ಲಿ ನಮ್ಗೇನ್ ಕೇಳತ್ರಿ?
ಇವ್ರ ಜೋಡಿ ಹೋಲ್ರಿ ನಾ.
ಏ ನೀವಿಬ್ರು ಹೋರಿ ಕೇಳ್ಕೊಂಬರ್. ಏ ಬ್ಯಾಡ, ಇವ್ರು ಪಿಟ್ಟಿಂಗ್ ಇಟ್ರಲ್ಲ, ಏ ಆಮೇಲೆ ಬಂದ್ ಮಾತಾಡ್ ಸುಮ್ನೆ ನಡಿ, ನಾವೇ ಹೋಗಮ್.
ನಾವ್ ಹೋಗುಮ.
ಎಷ್ಟು ಹೇಳಿದ್ರು ಕೇಳೋಲ್ರಿ ಇವರು. ಈ ಪ್ಲಾಟ್ ಬಿಟ್ಟು ತಳಗಿನ ಪ್ಲಾಟ್ ತಗೋತೀರಿ, ಬರ್ತೀನಿ. ಹೆಂಗ ತಗೋತೀರಿ ಬಿಡಂಗಿಲ್ಲ. ಏ ಇದು ರೀ,
ತಮ್ಮ, ಇದ ಪ್ಲಾಟ್ಗಳು ಖಾಲಿ ಅದಾವೇನಪ್ಪ ಇಲ್ಲಿ?
ಏನಾತ್ರಿ? ಏ ಹೌದ್ರಿ, ಎಲ್ಲ ನಮ್ಮನೆ ರೀ. ಹೊಲ ಇತ್ತ, ಈಗ ಪ್ಲಾಟ್ ಹಾಕಿವ್ರಿ ಈಗ.
ಅಯ್ಯೋ ಚಲೋ ಆಯ್ತು ನೋಡಿ ಈ ಹುಡುಗಗಳು ಅಂತ.
ಹಾ ರೀ,
ನಿಮ್ಮ ಅಪ್ಪಿ
ಏ ಇಲ್ರಿ ಸುಳ್ಳು ಹೇಳತ್ತನ್ರಿ.
ಹಾ ನಮ್ಮನೆ ರೀ. ಏ ಸುಮ್ಯಾಕೆ ನಮ್ಮದ ಇವು. ಮೊದಲು ಹೊಲ ಐತಿ ಗೊತ್ತೈತಿಲ್ಲ, ಈಗ ಇವ್ರಿಗೆ ಪ್ಲಾಟ್ ನಾವೇ ಮಾರೀವಿ, ಮಾರಾರ ತಗೊಂಡ್ ಈಗ ಮನಿ ಕಟ್ಟಾರ ಇವ್ರಿ ಇಲ್ಲಿ.
ಹೌದಪ್ಪಿ?
ಹಾ ರೀ.
ಅಪ್ಪಿ ಮತ್ತೇನೋ ಒಂದ್ ಕೇಳ್ಪಟ್ಟಿದ್ನಿ, ನಂಗೆ ಅಂಜಿಕ್ ಬರತೈತ್ರಿ, ನೀವು ಹೇಳ್ರಿ.
ಇದು ಇಲ್ಲಿ
ಏ ಅವನೇನ್ ಕೇಳ್ತೀರಿ, ನಾ ಹೇಳ್ತೀನಿ ತೋರಿ. ಇಲ್ಲಿ ಇಲ್ಲಿ ಗಂಡ ದೇವ ಅದಾವ್ರಿ, ಹೆಣ್ಣು ದೇವ ಅದ್ರಿ, ಮತ್ತೆ ಅದು ಇನ್ನೊಂದ್ ಯಾವ್ದ್ರಿ?
ಏ ಇಲ್ಲ,
ಹಾ ಎರಡು ದೇವನು ಅದಾವ.
ಏ ಇಲ್ಲ, ಸುಮ್ಮನೆ ಹೇಳ್ತಾಳ, ಯಾರು ಜಾಗ ತಗೋಬೇಡ ಅಂತ ಸುಮ್ಮನೆ ಹೇಳ್ತಾಳ ಆಕಿ ಮುದುಕಿ.
ಏ ಹೌದ್ರಿ. ಏನು ನನ್ನ ಮಾತು ಹಿರಿಯರ ಮಾತು ನಂಬಲ್ಲ ಅಂದ್ರೆ ಏನ್ ದೇವ್ರಿಗೆ ಬಿಟ್ಟಿದ್ದು. ಪುಣ್ಯಾತ್ಮ ನೀನ ಕಾಪಾಡಪ್ಪ, ಇವ್ರಿಬ್ರು ಅಂದಾಜ್ ಜೋಡಿ ಅದಾರ, ದೇವ್ವ ಕಾಡ್ತಾವಪ್ಪ, ನಿನ್ಗ ಬಿಟ್ಟಿದ್ದು. ಏನ್ ಮಾಡ್ತಿರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಕೇಳವ್ರಿ ಕರೆಗೂ. ಈ ಬೇಡ, ಇಲ್ಲ ಇವ್ರ ಹಂಗ ಕೊಟ್ರು ಪ್ಲಾಟ್ ಬ್ಯಾಡ, ಬೇಕಾದ್ರ ನಮಗ್ ಹೋಗು ನಡ್ರಿ.
ನಾ ಸ್ವಲ್ಪ ಹಿರಿಯರ ಮಾತು ಕೇಳಿದ್ರ ಮಾತ್ನ್ಯಾಗ ಇರ್ತಾರ, ಮತ್ ರೀತಿಯಾಗಿರ್ಲಿಕ್ಕಂದ್ರ ಏನ್ ಹೇಳಿದ್ರ ನಾವ್ ಏನ್ ಮಾಡನ್ರಿ?
ಸುಮ್ಮನೆ ಹೇಳ್ತಾಳ್ರಿ ಆಕಿ ಮುದುಕಿ. ಏ ಶೇಲ್ ಆಗಲ್ಲ, ನಾ ಕೂತೀವ್ರಿ.
ಏ ನಾ ಏನ್ ಸುಮ್ಮನೆ
ಈಗ ಒಂದ್ ವರ್ಷ ಆಯ್ತ್ರಿ ಹಾಕಿ, ಒಬ್ರು ಪ್ಲಾಟ್ ತಗೊಳಗ್ಯಾರ. ಬರ್ತಾರ ಹೊಕ್ಕಾರ, ಆ ಬರ್ತೇವ್ರಿ ಅಂತಾರ, ಹೊಕ್ಕಾರ ಬರ್ತೇವ್.
ಮತ್ ಬಂದವ್ರಿಗೆ ಎಲ್ಲ ಅಂಜಂಜ ಓಡಿಸ್ಲಾತಾಳ.
ಅಂಜುವಂತ ಕೆಲಸ ಐತಿ ಇಲ್ಲಿ. ದೆವ್ವ ಅದಾವ ದೆವ್ವ.
ಸುಮ್ಮನೆ ಹೇಳ್ತೇನ, ಸೇಲ್ ಆಗಲ್ಲ ನಾ ಕೂತೀನಿ ಸುಮ್ಮನೆ ದೆವ್ವದ.
ಯಪ್ಪ ಗಂಡ ದೆವ್ವ ಐತಿ, ಹೆಣ್ಣು ದೆವ್ವ.
ಏನಪ್ಪ ಸುಮ್ಮನೆ ಹೇಳ್ತೇನ?
ಗಂಡ ದೆವ್ವಿನ ಕಾಲಿಟ್ಟು ಉದ್ದದ ಇಟ್ಟು ಉದ್ದ.
ನೀನ್ ಹೋಗ್ತ ನೋಡಿ ಅಣ್ಣ.
ಆ ಒಳಗ್ ಹೊಕ್ಕಿ ನೋಡಿನಿ ಪ್ಯಾಂಟ್ನ್ಯಾಗ ಕಾಲು.
ಏನ್ ದೇವ್ ನೋಡಿ. ಹಾ
ಅದಾವ್ರಿ?
ಆ ಇಷ್ಟು ದೊಡ್ಡದು ಕಾಲು ಈ ಟಗಲ್ ಅದಾವ.
ಯವ್ವ ನಾವ್ ಅಲ್ಲ ನಗ್ತಾರ ಅವ್ರ, ಸುಳ್ಳ ಹೇಳತ್ತಾರ ಕಾಣಿಸ್ತೈತ್ ನೋಡು.
ಕರೆ ಹೇಳಪ್ಪ, ಮತ್ ನಾವ್ ಹಿಡಿಬೇಕು.
ಏ ಕರೆ ಹೇಳಂಗಿಲ್ಲ.
ಮತ್ತೆ ದೇವ ರಾ ರಾ ಸರ್ಸಕ ಬಾರ ಅನ್ಕೋತ ಬೆಳಗಾನ ಚಾಲು ಮಾಡಬಾರ್ದ ಆ ಕಡೆ.
ಏ ಅಂತಾವಿಲ್ಲ.
ಏ ಅಯ್ಯ, ನೀವ್ ಬೇಕಾರ ರಾತ್ರಿ ಒಂದ್ ಸೇರಿ ನಿಮ್ಗೆ ಗಿಚ್ಚಿ ಗಿಲಿಗಿಲಿನ ಆಕತಿ.
ನಿಮ್ ಮನ್ಯಾಗ ಇರೋಣ್ರಿ ಇವತ್ತ.
ಆ ಎದಕ್ಕ ನಾ ನಮ್ಮ ಮನಿ, ನಮ್ಮ ಊರಾನ್ ಮನಿ ತಲೆ ಹೋಗ್ತೀನಿ.
ಈಕಿ ಏನ್
ಮತ್ ಈ ಮನಿ ನಮಗಾರ ಕೊಡ್ರಲ್ಲ, ಇದೇ ಮನಿಯರ ಮಾಡ್ರಿ.
ಇವತ್ತ ರಾತ್ರಿ ಗಿಚ್ಚಿ ಗಿಲಿ ಗಿಲಿ ಪಟ್ ಪಲ ಪಲ.
ಅಣ್ಣವ್ರ, ಈ ಮುದುಕಿ ಏನಂದಾಳ್ರಿ, ಆಕಿ ಯಾರೋ ತೋಲಿಕಂದ್ರ ಇವೆಲ್ಲಾ ಜಾಗ ನಾನೇ ತೋತಿನತ್ತ ಪ್ಲಾನ್ ಹಾಕಾಳ್ರಿ. ಅದಕ್ಕೆ ಹಿಂಗ್ ಮಾಡತ್ತಾಳ್ರಿ ಆಕಿ.
ಎಟ್ಟ ಸುಳ್ಳು ಹೇಳತ್ತಿ?
ಓ
ಯಾರ್ ಸುಳ್ಳು ಐತಿ? ಮನಿ ಏನಂದಿ ಬಂದ ನಾ ಮನ್ಯಾಗ ಇಲ್ರಿ, ಅವ್ ಯಾವ ಶೀಲ ಹಾಕಿರಿ ನನಗೆ ಕೊಟ್ಟು ಬಿಡತ್ರಿ ತಂದಿ.
ಯಾವಾಗಂದಿ ನಾನು ಏನ ತಲೆ ಕೆಡಿಸಿ?
ಅಪ್ಪಿ ಒಂದೊಂದ್ ಪ್ಲಾಟ್ ಎಟ್ಟಕ್ ಮಾರ್ಲತ್ತಾವ?
20 ರೂಪಾಯಿ.
ಈಕೆ ಏನು ಮುದುಕಿ ಪಾಜಿ
ಏ ಪತ್ರಿ ಅಂತ ಮಕದಾಕೆ, ಪತ್ರಿ ಅಂತ ಮಕದಾಕೆ ಮುಚ್ಕೊಂಡಿದ್ರೆ.
ಏ ಪಾಜಿ ಮುದುಕಿ ನಿನ್ನ ಮಾತು ನೋಡೇನ ಇಲ್ಲೇ ಇಟ್ಟಿರ್ತೀನಿ.
ಏ ಇಬ್ರು ಹೆಗ್ರ ಮಾಡ್ಯಾರ ಹೇಳಾತೀನಿ ನಾನು ಶಟುತ್ತೀರ ನೋಡು. ಏ ಹೇಳಾತೀನಿ
ಏನ್ ಹೇಳ್ತಿರ್ಲ?
ಎಸು ಮುದುಕಿ ದೋಸರಿ.
ಏನ್ರ ಮಾಡ್ರಿ, ಅದೇನ ಅಂತಾರಲ್ಲ, ಇಂಡಾಗ ಇಲ್ಲಿ ಕಡ್ಕೊಂಡ್ರ ಅಂತ ಹೇಳಟ್ ಹೇಳಿನ ಮುಂದೆ ಬಿಟ್ಟಿದ್ ನೀವ.
ಹಾ
ಇಲ್ಲಿ ಸಾವೈತಿ ಸಾವೈತಿ ಸಾವೈತಿ.
ಏ ಹೆಂಗ್? ಏ ಹೋಲಿ ಬಿಡ, ಅದೆಲ್ಲ ತಲೆ ಕಟ್ಸ್ಕೊಡ್ ಪುಸ್ ಬಿಟ್ಟು ಬಿಡ, ಒಂದೆಲ್ಲ ಬಿಟ್ಟು ಬಿಡ. ಹೆಂಗ್ ಕೊಡ, ಹೆಂಗ ಮಾರತ್ತೀರಿ?
ಇದು ಎಣ್ಣೆ ಪ್ಲಾಟ್ ಮಾಡೇವ್ರಿ.
ಹಾ, ಈ ಎಣ್ಣೆ ಪ್ಲಾಟ್ ಅಂತ
ಏನೇ ಪ್ಲಾಟ್ ಚಲೋ ಇರ್ತಾವ.
ಒಂದ್ ಪ್ಲಾಟಿಗೆ ಒಂದ್ 10 ಲಕ್ಷ
ಲೋನ್ ಹಾಕೋ ಇಲ್ಲ ಮತ್ತ ಅದ್ರ ಮೇಲೆ?
ಲೋನ್ ರೀ ಮಾಡ್ಸೋಣ್ರಿ.
ಹಾ, ಬ್ಯಾಂಕ್ ಲೋನ್.
8.5 ಲಕ್ಷಕ್ಕೆ ಕೊಡ್ರಿ.
ಏ ಅಂಟು ಎಲ್ಲಾರಿಗೂ 10 11 ಕೊಡ್ತೇರ.
ಏ ಕೇಸರಾಯ್,
ಏ ನೀವು ಈ ಜಾಗ ಹಿಡಿತೀರಿ, ಈ ಜಾಗ ನಂದೈತಿ, ನನ್ನ ಗಂಡಂದೈತಿ. ಈ ಜಾಗದಾಗ ನಾ ಇರ್ಬೇಕು, ನನ್ನ ಗಂಡ ಇರ್ಬೇಕು. ಈ ಜಾಗ ನಿಂದಲ್ಲ, ನಿಮ್ಮ ಅಪ್ಪಂದಲ್ಲ, ನನ್ನ ಗಂಡಂದೈತಿ.
ಹೇಳಕಿಕಿ ಹೆಂಗ್ ಮಾಡ್ಲತ್ತಾಳ ನೋಡು.
ನೀವು ಜಾಗ ಹಿಡಿತೀರಿ ಈ ಜಾಗ.
ಏ ಕೈ ಬಿಡ್ತೀನಿ
ಏ
ಏ
ಮುದುಕಿ, ಕೈ ಬಿಡ,
ಈ ಜಾಗದಾಗ ನಾ ಇರ್ಬೇಕು ಇಲ್ಲ,
ಮುದುಕಿ ಕೈ ಬಿಡ,
ಕೈ ಬಿಡು.
ಮುದುಕಿ ಕೈ ಬಿಡು.
ಹಾ, ಏ ಯಾರು ಇರ್ಬೇಕು?
ಈ ಜಾಗದಾಗ ನಾ ಇರ್ಬೇಕು, ನನ್ನ ಲವ್ವರ್ ಇರ್ಬೇಕು.
ಹಾ,
ನಿಮ್ಮ ಅಪ್ಪನ ಜಾಗ ನೀನ
ಯಾವ ನಿನ್ ಲವರ್?
ನನ್ನ ಲವ್ವರ್ ಅದ ನಮ್ಮ ಮಾಂತೇಶ್.
ಓ ಮಂತೇಶ್,
ಏನಾಗೈತ ನೀ?
ನಾವೀಗ ಏ ನಾಳೆನ ಬಂದು ಇಸಾರ್ ಕೊಡ್ತೀನಿ, ಮನಿ ನಡಿ.
ಏ ಏನೋ ಒಂಥರ ಮಾಡ್ಲತ್ತ.
ಏನಾಯ್ತು?
ಇಲ್ಲಿ ಯಾರು ಕರ್ಕೊಂಡ್ ಬಂದಾರ ನನ್ನ?
ಆ
ಏನಂದ್ರಿ?
ಏ ಇಲ್ಲಿ ಯಾರು ಕರ್ಕೊಂಡ್ ಬಂದಾರ ನನ್ನ?
ನೀನೇ ಬಂದಿಲ್ಲ ಮುದುಕಿ ಅಲ್ಲಿದಿಂದ.
ಮನಿಗ್ ಹೋಗಿರಿ ನೀವ, ಹೊಳಿ ಬಂದಿರಲ್ಲ ಇಲ್ಲಿ.
ನಾ ಬಂದೇನಿ ಇಲ್ಲಿ.
ಹ್ಮ್ ಏನ್ ನೋಡ.
ನಡಿ ಅಲ್ಲೇ ದೇವ್.
ಏ ನಿಂದ್ರಿ, ಏ ನಿಂದ್ರಿ, ಏ ನಿಂದ್ರಿ. ಹಾ ಕಡಿಕು ನಾ ಅಂದಂಗ ಆತ. ಒಟ್ಟು ಈ ಜಾಗದಾಗ ನನ್ನ ಬಿಟ್ಟು ಯಾರು ಇರೋಂಗಿಲ್ಲ. ಈ ಜಾಗ, ಈ ಹೊಲ, ಈ ಪ್ಲಾಟ್ ಎಲ್ಲ ಯಾರಿಗೂ ಬಿಡಂಗಿಲ್ಲ. ಪಾಲಕ್ ಬಂದು ನನ್ನ ಕೈ ಕೈ ಬೀಳ್ಬೇಕ, ಒಟ್ಟು ಜಾಗ ನೀನು ಹಿಡಿಯವ ಅಂತೇಳಿ. ಹಂಗ ಮಾಡ್ತೀನಿ ಅಂತ ಹಾಕಿದೀನಿ ನಾನು, ಮಾಡಿ ತೋರಿಸ್ತೀನಿ, ಬಿಡಂಗಿಲ್ಲ.
ತೆಗಿ ತೋರ್ ತೆಗಿ, ನಮ್ಮ ಮುಂದೆ ಹೋಗಿ ನಿಂದ್ರಲಿ. ಯಾಕ?
ಹೇಳೇನಿಲ್ಲ ನಿನಗ?
ಏನಂತ?
ಪ್ಲಾಟ್ ತಗೊಳ್ಳೋದು ಬೇಡ, ಈಗ ಅಮಾಸಿ ಹುಣ್ಣಿಮೆ ಬರಾಕತ್ತಾವು, ಬ್ಯಾಡ ಬ್ಯಾಡ, ಇನ್ನೊಂದ್ ವರ್ಷ ಬಿಟ್ಟು ತಗೊಳಮು ಅಂದ್ರ ಏ ನಂಗೆ ಪ್ಲಾಟ್ ಬೇಕು, ನಂಗೆ ಪ್ಲಾಟ್ ಬೇಕಂತ ಎಡ್ಡು ಗಾಡಿ ಹೊಯ್ಕೊಂಡ್ರು.
ಮತ್ತೆ ಎಷ್ಟ್ ಬಾಡಿಗೆ ಮನ್ಯಾಗ ಅಂತ ಡೆಕೋರೇಷನ್ ಮಾಡೋದು, ಡೆಕೋರೇಷನ್ ಮಾಡೋದು, ಮಂದಿ ಮನಿ ಡೆಕೋರೇಷನ್ ಮಾಡ್ಕೊಂತ ನಂದ್ ಹರಿದ ಹನ್ನೆರಡು ಆಗತ್ತ. ನಿನಗೇನ್ ಗೊತ್ತು? ಮಂದಿ ಮನಿ ತಿಕ್ಕಿ ವರಿಸಿ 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 ತಿಂಗಳಿಗೊಮ್ಮೆ ಬಾಡಿಗೆ ಬರ್ತಾರ ಅವ್ರು. ಓನರ್ ಇಡೀ ಮನಿ ಎಲ್ಲಾ ಅಡ್ಡಾಡ್ತಾರ, ಪೈಖಾನಿ ಒಂದು ಸಿಂಕ್ ಬಿಡಂಗಿಲ್ಲ, ಎಲ್ಲಾ ನೋಡ್ ಹೋಗ್ತಾರ.
ಈಗ ನಾವು ಮನಿ ಕಟ್ಟಿದೇವಲ್ಲ, ನಾವೇನ ಹೊಲಸಿರ್ತೇವೇನು? ನಾವು ಚಲೋ ಇಟ್ಕೋತೇವಲ್ಲ.
ನಾವ್ ಸ್ವಚ್ಛ ಇಟ್ಕೋತೇವು.
ಮತ್ತ ಹಂಗೆ ಮಂದಿ ಮನಿ ಚಾಚಿ ಇಟ್ಕೋ.
ಅದೆಲ್ಲ ಏನ್ ಗೊತ್ತಿಲ್ಲ.
ಹೇಳ, ನಾವು ಬಾಡಿಗೆ ಅಂದ್ರ
ನೋಡು, ನಾ ಹೇಳೋದನ್ ಕೇಳು, ನನಗ ಪ್ಲಾಟ್ ಬೇಕೇ ಬೇಕು, ನನಗ್ POP ಮಾಡಿಸ್ಬೇಕು, ನನಗ್ ಬಿಲ್ಡಿಂಗ್ ಹಾಕಿಸ್ಬೇಕು. ಅದ್ ಮಾತ್ರ ನನ್ ಕನಸು ಐತಿ. ನೀ ಏನ್ ಮಾಡ್ತೀವೋ ಗೊತ್ತಿಲ್ಲ.
ಅಲ್ಲಿ ತಗೊಳಮ ಇಲ್ಲಿ.
ಇಲ್ಲ ಯಾಕ ಬೇರೆ ಪ್ಲಾಟ್ ಕೊಟ್ರ ನಡಿ ಗಾಡಿ ತೆಗಿ.
ಏನ ಇಲ್ಲೇ ಇಲ್ಲೇ ತಗೊಳಮಲ್ಲ.
ನಂಗೆ ಇಲ್ಲಿ ಬರಲ್ಲ.
ಏ ಇಲ್ಲಿ ಅಲ್ಲೇ ನಾ ಹೇಳೋದು ಕೇಳು, ಇನ್ನೊಂದ್ 6 ತಿಂಗಳು ತಡಿ, ಕೊಟ್ಟದ ಮನಿನ ತಗೊಂಬಿಡಮ್ ಬಾರಿ.
ಬಹಳ ಕಟ್ಟು ಮನ್ಯಾಗ ದೇವ್ರ ಇರ್ತಾವ.
ಹಾ,
ಜಾಗ ತಗೊಂಡು ಹೋಮ ಮಾಡಿಸಿ ಆ ಸಂಧ್ಯಾಗಿ ಅದೇ ಸಂಧ್ಯಾಗ ಹೋಗಿನೂ ನಾವು ಏನ್ರ.
ಆ ಜಾಗದ ಕೆಳಗಿತ್ತು.
ಈಗ ನಡಿ, ಬ್ಯಾಡ, ಇಲ್ಲಿಂದ ಮೊದಲು ಹೇಳು ನಡಿ, ನಂಗೆ ಅಂಜಿಕ್ ಬರ್ಲಾತೈತಿ.
ನಾ ಹೇಳೋದು ಕೇಳು, ಬಾಡಿಗೆ ಮನ್ಯಾಗ ಇರೋಮ, ಪ್ಲಾಟ್ ತಗೊಳ್ಳೋದು ಬೇಡ, ನಾ ಹೇಳೋದು ಕೇಳು. ಇವ್ ಒಟ್ಟು ನೀ ಪ್ಲಾಟ್ ತಗೊಳ್ಳೇಬೇಕು. ಒಂದು ಎಲ್ರು ಪ್ಲಾಟ್ ತಗೊಳಮ್ಮ. ಊರಾಗ ತುಟ್ಟಿದಾವು, ಎಷ್ಟು ದೂರ ದೂರ ಹೋಗ್ತೇವ ಅಟ್ಟು. ಇಲ್ಲಿ ನೋಡ, ಅಲ್ಲಿ ಹೆಂಗಿದ್ದು ದೆವ್ವ. ಆಕಿ ಏನ್ ಕರೆ ಕರೆ ಮಾಡಿದ್ರೆ, ಡೋಕಾರ ಮಾಡಿದ್ರಿ.
ಗಾಡಿ ತೆಗಿ ಹೋಗು ಮೊದಲು, ತೆಗಿ ಗಾಡಿ, ಬಿಪಿ ಲೋ ಆಗತ್ತೈತ್ ನನ್. ನಾ ಮೊದಲು ಕರಿ ಚಾ ಕುಡಿಬೇಕೀಗ.
ಆ ಮುದಿಕ್ ಮತ್ ಬರಾಕತ್ತಾಳ ಅಲ್ಲಿ.
ನಡಿ ಹೊಡಿ. ಹೊಡಿ, ಹೊಡಿ, ಪಟ್ನ ಹೊಡಿ.